A one T V news ವೀಕ್ಷಕರಿಗೆ ಸ್ವಾಗತ. ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿ ಅಕ್ರಮ ಮತದಾರರು ಸೃಷ್ಟಿ, ಅಕ್ರಮವಾಗಿ ನೂರ ಹತ್ತೊಂಬತ್ತು ಮಂದಿ ಹೊಸ ಸಾಲಗಾರರ ಕ್ಷೇತ್ರಕ್ಕೆ ಮತದಾರರ ಸೇರ್ಪಡೆ, ನಿಜವಾದ ಮತಗಳ್ಳತನ ಕೈವಾರ ಸಂಘದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಡೆದಿದೆ: ಬನಹಳ್ಳಿ ಮಂಜುನಾಥ್. ಹದಿನೈದು ವರ್ಷಗಳಿಂದ ಚುನಾವಣೆ ನಡೆಯದೇ ಇರುವ ಸಂಘವು ಸಮಾಪನೆಯಾಗಿದ್ದು, ಯಾವುದೇ ಹೊಸ ಸಾಲಗಳನ್ನು ನೀಡಿಲ್ಲ ಹಾಗೂ ಹೊಸದಾಗಿ ಯಾರು ಷೇರುದಾರರು ಸೇರ್ಪಡೆಗೊಳ್ಳಲು ಸಾಧ್ಯವಿಲ್ಲ ಮತ್ತು ಆಡಳಿತ ಮಂಡಳಿಯೇ ಅಸ್ತಿತ್ವದಲ್ಲಿದ್ದ ಪಕ್ಷದಲ್ಲಿ ಸಂಘಕ್ಕೆ ಹೊಸದಾಗಿ ನೂರ ಹತ್ತೊಂಬತ್ತು ಮಂದಿಯನ್ನ ಯಾವ ಆಧಾರದ ಮೇಲೆ ಸಾಲಗಾರರ ಕ್ಷೇತ್ರಕ್ಕೆ ಸೇರ್ಪಡೆ ಮಾಡಿಕೊಳ್ಳಲಾಗಿದೆ ಎಂದು ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ದೊಡ್ಡಹಳ್ಳಿ ಗೋಪಾಲಕೃಷ್ಣ ಪ್ರಶ್ನೆ ಮಾಡಿದ್ದಾರೆ. ಚಿಂತಾಮಣಿ ತಾಲೂಕು ಕೈವಾರ ಮಠದ ಬಳಿ ಇರುವ ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಬಳಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸಂಘದ ಮಾಜಿ ಅಧ್ಯಕ್ಷ ದೊಡ್ಡಹಳ್ಳಿ ಗೋಪಾಲಕೃಷ್ಣ, ನೂರ ಹತ್ತೊಂಬತ್ತು ಮಂದಿ ಸಾಲಗಾರರ ಕ್ಷೇತ್ರಕ್ಕೆ ಅಕ್ರಮ ಮತದಾರರನ್ನ ಸೃಷ್ಟಿ ಮಾಡುವುದರ ಮೂಲಕ ಸಂಘಕ್ಕೆ ಅನ್ಯಾಯ ಮಾಡಿ ಚುನಾವಣೆ ಮಾಡಲು ಹೊರಟಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಎಸ್ಎಫ್ಎಸ್ಸಿಎಸ್ ಸಂಘದ ಉನ್ನತ ಅಧಿಕಾರಿಗಳಾದ ಸಹಕಾರಿ ಚುನಾವಣಾ ಆಯುಕ್ತರು, ಸಹಕಾರ ಸಂಘದ ಜಂಟಿ ನಿಬಂಧಕರು, ಸಹಕಾರ ಅಭಿವೃದ್ಧಿ ಅಧಿಕಾರಿಗಳಿಗೆ ಪತ್ರದ ಮುಖೇನ ಮನವಿ ಸಲ್ಲಿಸಿದ್ದು, ಕರಡು ಮತದಾರರ ಪಟ್ಟಿಯನ್ನ ಅಂತಿಮವಾಗಿರುವ ಮತದಾರರ ಪಟ್ಟಿಯಲ್ಲಿ ಷೇರುದಾರರು ಸಾಲಗಾರರಲ್ಲದವರನ್ನು ಸೇರ್ಪಡೆ ಮಾಡಿ ಅಕ್ರಮ ಚುನಾವಣೆಗೆ ಮುಂದಾಗಿದ್ದು, ಇದು ಕಾನೂನು ಬಾಹಿರವೆಂದು ಟೀಕಿಸಿದರು. ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷ ಬನಹಳ್ಳಿ ಮಂಜುನಾಥ್ ಹಾಗೂ ಕೆಎನ್ಕೆ ರವಿ ಮಾತನಾಡಿ, ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘಕ್ಕೆ ನವೆಂಬರ್ ಐದರಂದು ಚುನಾವಣೆ ನಡೆಯಲಿದ್ದು, ಆದರೆ ಸಂಘದ ಸಿಇಒ ರಾಜ್ಕುಮಾರ್ ಸಂಘದ ಕಚೇರಿಯನ್ನ ತೆರೆದು ಗುರುತಿನ ಚೀಟಿಯನ್ನ ನೀಡಬೇಕಾಗಿದ್ದು, ಆದರೆ ಚುನಾವಣೆ ಸಮೀಪವಾಗುತ್ತಿದ್ದರೂ ಸಹ ಸಿಇಒ ಕಚೇರಿಯ ಬಾಗಿಲನ್ನ ತೆರೆದು ಗುರುತಿನ ಚೀಟಿಯನ್ನ ಮಾಡಿಕೊಡದೆ ಅನ್ಯಾಯವೆಸಗುತ್ತಿದ್ದು, ಮತದಾರರ ಪಟ್ಟಿಯನ್ನ ನೀಡುವ ಗೋಜಿಗೆ ಹೋಗಿಲ್ಲವೆಂದ ಅವರು, ನಿಜವಾದ ಮತಗಳ್ಳತನ ಎಸ್ಎಫ್ಎಸ್ಸಿಎಸ್ ಕೈವಾರದಲ್ಲಿ ನಡೆಯುತ್ತಿದ್ದು, ಇದು ರಾಜಕೀಯ ದುರುದ್ದೇಶದಿಂದ ಕೂಡಿದೆ ಎಂದರು. ಗಂಭೀರ ಆರೋಪ ಮಾಡಿದರು. ಸಂಘದಲ್ಲಿರುವ ಷೇರುದಾರರಿಗೆ ಹಾಗೂ ಸಾಲಗಾರರ ಕ್ಷೇತ್ರಗಳಿಗೆ ಸಂಬಂಧಿಸಿದ ಮಾಹಿತಿಯನ್ನ ನೀಡಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೈವಾರ ಗ್ರಾಮದಲ್ಲಿ ಎಂಬತ್ತೆಂಟು ಮಂದಿ ಸಾಲಗಾರರ ಕ್ಷೇತ್ರದಲ್ಲಿದ್ದು, ಇದರಲ್ಲಿ ಮೂವತ್ಮೂರು ಮಂದಿ ಸಾಲಗಾರರನ್ನ ತೆಗೆದುಹಾಕಿ ಸಾಲಗಾರರಲ್ಲದ ಕ್ಷೇತ್ರಕ್ಕೆ ಸೇರ್ಪಡೆ ಮಾಡಿದ್ದು, ನೂರ ಹತ್ತೊಂಬತ್ತು ಮಂದಿ ಷೇರುದಾರರನ್ನ ಸಾಲಗಾರರ ಕ್ಷೇತ್ರಕ್ಕೆ ಸೇರಿಸುವುದರ ಮೂಲಕ ಮತಗಳ್ಳತನಕ್ಕೆ ಕುಮ್ಮಕ್ಕು ನೀಡುತ್ತಿದ್ದಾರೆ. ಅಕ್ರಮವೆಸಗುತ್ತಿದ್ದು ನಿಜವಾಗಿದ್ದು ಓಟ್ ಚೋರ್ ನಡೆಯುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಸಂಘದ ಚುನಾವಣೆ ಎರಡು ಸಾವಿರದ ಇಪ್ಪತ್ತೈದರ ಅಂತಿಮ ಮತದಾರರ ಪಟ್ಟಿ ದೋಷಪೂರಿತವಾಗಿ ಕಂಡುಬಂದಿದ್ದು, ಸದರಿ ಮತದಾರರ ಪಟ್ಟಿಯನ್ನು ಮರುಪರಿಶೀಲನೆ ಮಾಡಿ ಇದಕ್ಕೆ ಕಾರಣಕರ್ತರಾದ ಸಿಇಒ ಅವರ ಕ್ರಮ ತೆಗೆದುಕೊಳ್ಳಬೇಕೆಂದು ಸಂಬಂಧಪಟ್ಟ ಅಧಿಕಾರಿಗಳನ್ನು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖಂಡರಾದ ಬನಹಳ್ಳಿ ರವಿ, ಅಂಚೆ ರಾಜಣ್ಣ, ಕೆಎನ್ಕೆ ರವಿ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಮಂಜುನಾಥ, ಅಂಚೆ ರಾಜಣ್ಣ, ತೊಟ್ಲಿ ರಾಮಚಂದ್ರಪ್ಪ, ಬನಹಳ್ಳಿ ಚೆನ್ನಕೇಶಪ್ಪ, ಎ ನಾರಾಯಣಸ್ವಾಮಿ, ದೊಡ್ಡಹಳ್ಳಿ ಡೈರಿ ಅಧ್ಯಕ್ಷ ಡಿಬಿ ಶ್ರೀನಿವಾಸ್, ಎಲೆ ರಾಮಣ್ಣ, ಕೆಎನ್ ದೇವರಾಜ್, ಬನಹಳ್ಳಿ ಅರುಣ್ ಕುಮಾರ್ ಸೇರಿದಂತೆ ಷೇರುದಾರರು ಮತ್ತಿತರರು ಉಪಸ್ಥಿತರಿದ್ದರು.
ಸೇರಿರ್ತಕ್ಕಂಥ ವಿಷಯ ಕೈವಾರ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಿಯಮಿತದ ಹದಿನೈದು ವರ್ಷ ಆಗಿದೆ ಈ ಒಂದು ಲಿಕ್ವಿಡೇಟ್ ಆಗಿ ಈ ಸೊಸೈಟಿ, ಈ ಸಂಘ. ಅಂತಹದ್ದು ಏಕಾಏಕಿ ಚುನಾವಣೆ ಘೋಷಣೆ ಮಾಡಿದ್ದಾರೆ. ಏಕಾಏಕಿ ಇದುವರೆಗೂ ಚು ಘೋಷಣೆ ಆದಾಗ ದಿವಸದಿಂದ ಕೂಡ ಈ ಒಂದು ಬಾಗಿಲನ್ನು ತೆಗೆದಿರೋದಿಲ್ಲ. ಈ ಸೆಕ್ರೆಟರಿ ಮಧ್ಯಾಹ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೆ, ಪೊಲೀಸ್ ಸ್ಟೇಷನ್ನಲ್ಲಿ ಇಟ್ಕೊಂಡು ಬಂದು ನಾಲ್ಕುವರೆಗೆ ಇಲ್ಲಿಗೆ ಬಂದು ನಿಮ್ಮ ಎಲ್ಲ ದಾಖಲೆಯನ್ನು ಕೊಡ್ತೀನಿ ಅಂತ ಹೇಳ್ದ, ಸ್ವಿಚ್ ಆಫ್ ಮಾಡಿದ್ದಾನೆ. ಈಗ ನಿನ್ನೆ ಮೂರು ಹನ್ನೆರಡರಲ್ಲಿ ಬಂದು ಇಲ್ಲಿ ನಾನು ಜಿ ಪಿ ಎಸ್ ಫೋಟೋ ತಗೊಂಡು ಹೋಗಿದ್ದೀನಿ. ಬೀಗ ಎಲೆಕ್ಷನ್ ಘೋಷಣೆ ಆದಮೇಲೆ ಕಾನೂನು ಪ್ರಕಾರವಾಗಿ ಎಲೆಕ್ಷನ್ ಘೋಷಣೆ ಆದಾಗ ದಿನದಿಂದ ಕಂಪ್ಲೀಟ್ ಆಗೋವರೆಗೂ ರಜೆ ಇಲ್ಲ, ತೆಗಿಬೇಕು, ತೆಗೆದೇ ಇಲ್ಲ. ಕಾರಣ ಇದೇನು ವೋಟ್ ಚೋರಿ, ವೋಟ್ ಚೋರಿ ಮಾಡಿದ್ದಾರೆ. ಏನು ವೋಟ್ ಚೋರಿ ಅಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಚುನಾವಣೆ ನಡೀತು ಇಲ್ಲಿ. ಆ ಚುನಾವಣೆ ಕೋವಿಡ್ ಕಾರಣದಿಂದ ಬೆಳಗ್ಗೆ ಪೋಲ್ ಆಗಬೇಕು ವೋಟಿಂಗು, ರಾತ್ರಿ ಪೋಸ್ಟ್ಪೋನ್ ಮಾಡಿದ್ರು. ಆ ವೋಟನ್ನು ತೆಗೆದು ಈಗ ಬೇರೆ ವೋಟ್ ಸೇರಿಸ್ಕೊಂಡಿದ್ದಾರೆ.
ಎಷ್ಟು?
ಅದಾದ ಮಾತಾಡ್ಕೊಂಡು ಅದರಲ್ಲಿ ಆ ಒಂದು ಐದು ವರ್ಷದ ಹಿಂದೆ ಸಾಲಗಾರರೇ ಅಲ್ಲ, ಆ ಕುಟುಂಬದವರು ಹೆಂಡತಿ, ಗಂಡ, ಅತ್ತೆ, ಮಾವ ಎಲ್ಲರೂ ಸೇರಿಸ್ಬಿಟ್ಟಿದ್ದಾರೆ. ಅದೆಲ್ಲ ಸೇರ್ಬೇಕಾದ್ರೆ ಆಡಳಿತ ಮಂಡಳಿ ಸಭೆಯಲ್ಲಿ ಒಪ್ಪಿಗೆ ತಗೊಂಡು ಸಾಲ ಕೊಡಬೇಕು. ಆಡಳಿತ ಮಂಡಳಿನೇ ಇಲ್ಲ ಹದಿನೈದು ವರ್ಷದಿಂದ, ಅಡ್ಮಿನಿಸ್ಟ್ರೇಟ್ ಇಲ್ಲ, ಡಿಫಂಕ್ಟ್ ಸೊಸೈಟಿ, ಸಮಾಪನ ಆಗಿರೋ ಸೊಸೈಟಿಯಲ್ಲಿ ಸಂಘದಲ್ಲಿ ಸಾಲಗಾರರ ಪಟ್ಟಿ ಹೊಸದಾಗಿ ಸೇರ್ಪಡೆ ಆಗಿದೆ. ಇನ್ ಇದು ಯಾಕೆಲ್ಲ ಕಾರಣ ಯಾರು? ಸರ್ಕಾರ, ಡಿ ಆರು, ಎ ಆರು, ಇವ ಯಾರೋ ಸ್ಪೆಷಲ್ ಆಫೀಸರ್ ಒಬ್ಬನು, ಎಲೆಕ್ಷನ್ ಆಫೀಸರ್ ಒಬ್ಬರು, ಒಬ್ಬರು ಇಲ್ಲಿಗೆ ಇದುವರೆಗೂ ಪ್ರವೇಶ ಇಲ್ಲ. ಅಲ್ಲಿಗೆ ಜನಪ್ರತಿನಿಧಿಗಳು ಇಲ್ಲದೇ ಇದ್ರೆ ಏನು ನಡೀತದೆ? ಏನು ನಡೆದಿಲ್ಲ ಅಂತ ತಾನೇ ಲೆಕ್ಕ. ಇಲ್ಲಿ ಜನಪ್ರತಿನಿಧಿಗಳಿಲ್ಲ, ಹದಿನೈದು ವರ್ಷದಿಂದ ಬಾಗಿಲೇ ತೆಗೆದಿಲ್ಲ. ಇದಕ್ಕೆ ಹೊಣೆಗಾರರು D R, A R, J C J R ಕೂಡ ಜಾಯಿಂಟ್ ಡೈರೆಕ್ಟರ್.
ಆತನು ಕೂಡ ನಾವು ಎಲ್ಲ ಲೆಟರ್ಗಳು ಪೋಸ್ಟ್ ಮಾಡಿದ್ದೀವಿ, ಪೋಸ್ಟ್ ಮಾಡಿದ್ದೀವಿ, ವ್ಯಾಟ್ಸಪ್ಪಲ್ಲಿ ಹಾಕಿದ್ದೀವಿ, ಫೋನ್ಗಳು ಮಾಡಿ ಹೇಳಿದ್ದೀನಿ. ಯಾವ ಕಾರಣದಿಂದ ಸೈನ್ ಹಾಕಿದ್ದೀರಿ ಅಂದರೆ ಸೆಕ್ರೆಟ್ರಿ ಬರ್ದು ಬರ್ದು ಕಳಿಸಿದ ನಾನು ಸೈನ್ ಹಾಕ್ತೀನಿ ಅಂತ ಹೇಳಿದೆ. ಯಾರು ಉಪನಿಬಂಧಕ ಡಿ ಆರ್ ಡೆಪ್ಟಿ ರಿಜಿಸ್ಟ್ರಾರ್, ಅಲ್ಲಿ ಏನು ಬರೆದ್ರು ಸೈನ್ ಹಾಕ್ತೀರಾ ಅಂದರೆ ಫೋನ್ ಕಟ್ ಮಾಡ್ತಾನೆ. ಇಂಥ ವ್ಯವಸ್ಥೆಯಲ್ಲಿ ಸಾ ಏನು ಈ ಒಂದು ಸಂವಿಧಾನಬದ್ಧವಾಗಿ ಡೆಮಾಕ್ರಸಿ ಬದ್ಧವಾಗಿ ಏನು ನಡೀತಾ ಇಲ್ಲ ಈ ಸೊಸೈಟಿ ಬಗ್ಗೆ. ಇದನ್ನು ತಾವು ಪತ್ರಿಕಾ ಮಾಧ್ಯಮ ಮಿತ್ರರು ಎಲ್ಲೆಲ್ಲಿ ಇದನ್ನು ಕಳಿಸ್ಬೇಕು ಕಳಿಸಿ ಈ ಒಂದು ಸಂಘ ಏಳಿಗೆಗೆ ನಮ್ಮದು ನಮ್ಮೆಲ್ಲರ ಒಪ್ಪಿಗೆ ಇದೆ. ಸಂಘದ ಏಳಿಗೆ ಆಗಬೇಕು. ಇರೋ ಸ್ವ ಈಗ ಐದು ವರ್ಷದಲ್ಲಿ ಇರ್ತಕ್ಕಂಥ ಸಾಲಗಾರರನ್ನ ಇವತ್ತಿಲ್ಲ, ಅವಾಗ ಇಲ್ಲದೇ ಇರೋರು ಅವರೇ. ಇಂಥ ಒಂದು ಅಸಮಾನತೆ ನಡೆದಿದೆ. ಅದ್ರ ಬಗ್ಗೆ ನನ್ನ ಮಾತು ಮುಗಿಸ್ತೇನೆ.
ರೇಷ್ಮೆ ಬೆಳೆಗಾರ ಸಂಘದ ಹತ್ರ ಸೇರೋಕ್ ಕಾರಣ ಏನಂತಂತಂದ್ರೆ, ಒಂದು ಚುನಾವಣೆ ಘೋಷಣೆ ಆಗ್ತದೆ. ಎಷ್ಟನೇ ತಾರೀಕು ಅಂತಂತಂದ್ರೆ ಆದೇಶ ಆಗ್ತದೆ. ಯಾರು ಡಿ ಆರ್ ಯಾರು ಆದೇಶ ಮಾಡ್ತಾರೆ. ಎಷ್ಟನೇ ತಾರೀಕು? ಹದಿನೇಳನೇ ತಾರೀಕು ಆದೇಶ ಮಾಡ್ತಾರೆ. ಏನಂತ ಎಲೆಕ್ಷನ್ ಪ್ರೋಸೆಸ್ ನೀವು ಮಾಡ್ರಿ ಅಂತ ಹೇಳ್ಬಿಟ್ಟು ಆದೇಶ ಮಾಡ್ತಾರೆ. ಹದಿನೇಳನೇ ತಾರೀಕು ಈ ತಿಂಗಳು, ಅಂದ್ರೆ ಇದೇ ತಿಂಗಳು ಹದಿನೇಳನೇ ತಾರೀಕು ಘೋಷಣೆ ಮಾಡ್ತಾರೆ. ಹದಿನೆಂಟನೇ ತಾರೀಕು ಇದು ಇದು ಪಾಂಪ್ಲೆಟ್ ಓಡಿಸ್ತಾರೆ. ಹದಿನೆಂಟನೇ ತಾರೀಕಿನಿಂದ ಆರ್ಡರ್ ಬಂದಂಗೆ. ಯಾವುದೇ ಒಂದು ಸಹಕಾರ ಸಂಘದಾಗ ನಿಯಮ ಏನಂತಂತಂದ್ರೆ, ಹದಿನೈದು ದಿನ ಮುಂಚಿತವಾಗಿ ಒಬ್ಬ ಶೇ ಸಂಘದ ಸದಸ್ಯನಿಗೆ ಕಾರ್ಡ್ ಇದು ಏನೋ ಹ್ಯಾಂಡ್ ಬಿಲ್ ಕೊಡಬೇಕು. ಅದಕ್ಕಿಂತ ಹಿಂದೆ ಏನಂತಂದ್ರೆ, ಇವ್ರು ಏನು ಚುನಾವಣಾ ಘೋಷಣೆ ಮಾಡಿದ್ರಲ್ಲ, ಆದೇಶ ಮಾಡಿದ್ರಲ್ಲ, ಆದೇಶ ಮಾಡೋಕ್ಕಿಂತ ಮುಂಚಿತವಾಗಿ ಕರಡು ಮತದಾರರ ಪಟ್ಟಿ ಅಂತ ಇರ್ತದೆ. ಆ ಕರಡು ಮತದಾರರ ಪಟ್ಟಿನಲ್ಲಿ ಸುಮಾರು ಅದು ಮಾಡೋಕ್ಕೆ ಒಂದೂವರೆ ತಿಂಗಳು ಟೈಮ್ ಬೇಕು. ಯಾವುದು ಕರಡು ಮತದಾರರ ಪಟ್ಟಿ. ಯಾಕಂತಂತಂದ್ರೆ ಇದು ಸುಮಾರು ಹದಿನೈದು ವರ್ಷದಿಂದ ಲಿಕ್ವಿಡೇಷನ್ ಆಗಿರೋಂಥ ಒಂದು ಸಂಸ್ಥೆ. ಈ ಲಿಕ್ವಿಡೇಷನ್ ಆಗಿರೋಂಥ ಒಂದು ಸಂಸ್ಥೆನಾಗ ಆಡಳಿತ ಮಂಡಳಿ ಇರಲ್ಲ. ಯಾವಾಗ ಆಡಳಿತ ಮಂಡಳಿ ಇರಲ್ಲ ಅವಾಗ ಹೊಸದಾಗಿ ಶೇರ್ ಕಟ್ಟೋಕ್ಕೂ ಬರಲ್ಲ, ಶೇರ್ ಕಟ್ಸ್ಕೊಳೋರು ಇರಲ್ಲ, ಮತ್ತೆ ಸಾಲ ಕೊಡೋಕ್ಕೂ ಬರಲ್ಲ, ಸಾಲ ಕಟ್ಸ್ಕೊ ಇದು ಮಾಡೋಕ್ಕೂ ಬರಲ್ಲ. ಇಂಥ ಒಂದು ಸಂಘದಾಗ ಅಂದ್ರೆ ಎಷ್ಟು ಒಂದು ಅಧಿಕಾರಿಗಳು ಒಂದು ಎಷ್ಟು ಅಂದ್ರೆ ಇದು ಸಂವಿಧಾನ ಪ್ರಕಾರವಾಗಿ ನಡೀತಾ ಇಲ್ಲ. ಯಾಕ ಯಾಕೆ ನಡೀತಾ ಇಲ್ಲ ಅಂತಂದ್ರೆ, ನಮ್ಗೆ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನ ಏನಂತಂತಂದ್ರೆ ಪ್ರತಿಯೊಬ್ಬರಿಗೂ ಮತದಾನದ ಹಕ್ಕಿದೆ, ಆಯ್ತಾ? ಆ ಹಕ್ಕು ಮುಖಾಂತರನೇ ಸಂವಿಧಾನ ಮುಖಾಂತರವಾಗಿ ಪ್ರತಿಯೊಬ್ಬರು ಕಾನೂನು ಪ್ರಕಾರವಾಗಿ ನಡೀಬೇಕು. ಆದ್ರೆ ಇಲ್ಲಿ ಏನಿಲ್ಲ. ಸಂವಿಧಾನ ಅಂತಂದ್ರೆ ಅವ್ರಿಗೆ ಅವ್ರ ಪಾಲಿಗೆ ಏನಂತಂದ್ರೆ ತಾಲಿಬಾನ್ ತಾಲಿಬಾನ್ ಆಡಳಿತ ಇಲ್ಲಿ ನಡೀತಾ ಇರೋದು ಕೈವಾರದಲ್ಲಿ, ಚಿಂತಾಮಣಿ ತಾಲೂಕಲ್ಲಿ ತಾಲಿಬಾನ್ ಸಂಸ್ಕೃತಿ. ಯಾಕೆ ತಾಲಿಬಾನ್ ಅಂತಂತಂದ್ರೆ ಇವತ್ತು ಏನು ಒಂದು ಇವತ್ತು ಇವತ್ತು ನಮ್ಮ ಇವರು ಉನ್ನತ ಶಿಕ್ಷಣ ಸಚಿವರು ಚಿಂತಾಮಣಿಯಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರ. ಏನ್ ಕಾರ್ಯಕ್ರಮ ಅಂತಂದ್ರೆ ಓಟ್ ಚೋರಿ ಓಟ್ ಚೋರಿ ಅಂತ ಹೇಳ್ಬಿಟ್ಟು. ಸ್ವಾಮಿ, ನಿಮ್ಮ ಕ್ಷೇತ್ರದಾಗೆ ಕೈವಾರದಲ್ಲೇ ನಿಮ್ಮ ನಿಮ್ಮವರೇ ನೂ ನೂರ ಹತ್ತೊಂಬತ್ತು ಜನ ಸೇರ್ ಹೊಸದಾಗಿ ಸೇರ್ಪಡೆ ಮಾಡ್ತಾರೆ. ಯಾವ ಯಾವ ಸಂಘ ಯಾವ ಕಾನೂನಿನಲ್ಲಿದೆ, ಸಂವಿಧಾನದಲ್ಲಿ ಇದೆಯಾ? ಒಂದು ಸಮಾಪನ ಆಗಿರುವಂತ ಒಂದು ಸಂಸ್ಥೆನಾಗ ನೂರಿಪ್ಪತ್ತು ನೂರ ಹತ್ತೊಂಬತ್ತು ಜನ ಸೇರ್ಪಡೆ ಮಾಡಿಸ್ಬೇಕು ಅಂತಂದ್ರೆ ನಿಮ್ಮ ಬೈಲ ಯಾವ್ದಾದ್ರು ಹೊಸದಾಗಿ ನಿಮ್ಗೆ ಯಾವ್ದಾದ್ರು ಬೈಲ ಕೊಟ್ಟಿದ್ದಾರಾ? ಉನ್ನತ ಇದು ನೀವು ಮಿನಿಸ್ಟ್ರು, ನಾವು ಏನ್ ಬೇಕಾದ್ರೂ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಆಡಳಿತ ವರ್ಗ ನಿಮ್ ಕೈಯಲ್ಲಿ ಇರ್ತದಂತ ಅಲ್ಲಿ ಪ್ರಜಾಪ್ರಭುತ್ವ ಏನು ಸತ್ತೋಗಿದ್ಯಾ? ಇದು ಪ್ರಜಾಪ್ರಭುತ್ವ ಸಮಯ ನಮ್ಗೆ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರೋಂಥ ಸಂವಿಧಾನ ಇದು. ನೀವು ಏನೋ ಒಂದು ಬರೀ ಭಾಷಣ ಮಾಡ್ಕೊಂಡು ಓಟ್ ಚೋರಿ ಓಟ್ ಚೋರಿ ನಾವು ಓಟ್ದಿಂದ ಬಿಜೆಪಿ ಅವರು ಜೆ ಡಿ ಎಸ್ ಅವ್ರು ಗೆದ್ದವ್ರು ಅಂತ ಹೇಳ್ತಾರೆ. ನೀವು ಯಾವ್ದು ಮುಖಾಂತರ ಗೆಲ್ತಾ ಇದ್ರಿ ಈಗ? ಈಗ ಇವಾಗ ಚುನಾವಣೆನೇ ಮಾಡ್ತಾ ಇಲ್ಲ ಇವಾಗ. ಅಂದ್ರೆ ಒಂದು ಒಂದು ಸಂಘ ಸಹಕಾರ ಸಂಘ ಅಂತಂದ್ರೆ ಏನಂತಂತಂದ್ರೆ ಇವಾಗ ಸುಮಾರು ಹದಿನಾಲ್ಕು ಹಳ್ಳಿ ಬರ್ತದೆ ಇದ್ರಿಗೆ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮೊನ್ನೆ ಹದಿನಾಲ್ಕು ಹಳ್ಳಿ ಬರೋದು ಒಂದು ಇರ್ಲಿ, ಈ ಈ ಈ ಒಂದು ಯಾವ್ದಂತೀರ ಏನೋ ಒಂದು ವೋಟ್ ಮಾಡಿದಾರಲ್ಲ, ವೋಟ್ ಲಿಸ್ಟ್ ಮಾಡಿದಾರಲ್ಲ, ಈ ವೋಟ್ ಲಿಸ್ಟ್ ಅಲ್ಲಿ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೊರೋನಾ ಬರುತ್ತೆ. ಆ ಕೊರೋನಾ ಬಂದಿರೋಂಥ ಸಂದರ್ಭದಾಗ ಸಾಲಗಾರರ ಕ್ಷೇತ್ರದಲ್ಲಿ ಏನೋ ಒಂದು ಇರ್ತಾರ, ಅವ್ರನ್ನ ಎಷ್ಟು ಜನ ಮೂವತ್ತ್ ಮೂರು ಜನ ಮೂವತ್ತ್ ಮೂರು ಜನ ತೆಗೆದಾಕ್ತಾರ. ತೆಗೆದಾಗಕ್ಕ ನಿಮ್ಗೆ ಆದೇಶ ಕೊಟ್ಟವ್ರು ಯಾರು ಅಂದ್ರೆ ಡಿ ಆರ್ ಆಗ್ಲಿ, ಎ ಆರ್ಗಾಗ್ಲಿ, ಇಲ್ಲ ಸ್ಪೆಷಲ್ ಆಫೀಸರ್ಗಾಗ್ಲಿ, ಇಲ್ಲಿ ಸಿ ಒ ಒಬ್ಬ ಸಿ ಒ ಆದವನು ಆಕ್ಚುಲಿ ಎಲೆಕ್ಷನ್ ಪ್ರೋಸೆಸ್ ಆಗಿದ ತಕ್ಷಣ ನಾಲ್ಕು ದಿನ ಹಿಂದೆನೆ ಇಲ್ಲಿ ಇರಬೇಕು ಎಲೆಕ್ಷನ್. ಯಾಕ ಅಂತಂತಂದ್ರೆ ಒಂದು ಮತ ಮತದಾರ ಬರ್ತಾರೆ, ಅವ್ರಿಗೆ ಪಟ್ಟಿ ಕೊಡಬೇಕು, ಆಗು ಹೋಗ್ಲು ನೋಡಬೇಕು, ಮತ್ತೆ ಕಾರ್ಡ್ ಮಾಡ್ಕೊಡ್ಬೇಕು. ನೀವು ವಿಶೇಷ ಸೂಚನೆ ಅಂತ ಹಾಕಿದ್ರಿ, ಏನಂತ ನಾವು ಇಲ್ಲಿ ಬಂದು ಇರ್ತೀರಿ, ನಿಮ್ಮ ಕಾರ್ಡ್ ಮತದಾರ ಫೋಟೋ ತಕೊಂಬನ್ನಿ, ನಿಮ್ಗೆ ಗುರುತಿನ ಚೀಟಿ ಕೊಡ್ತೀರಿ ಅಂತ ಹೇಳ್ಬಿಟ್ಟು ನಾಲ್ಕು ದಿನದಿಂದ ಬರ್ತಾ ಇದ್ದೀನಿ, ಬಾಗ್ಲು ಹಾಕಿದಿರಿ. ನಾವು ಯಾ ಯಾರು ಕೇಳೋದು ಅಂದ್ರೆ ಇವತ್ತು ನೀವು ನಿಮ್ಮ ನಿಮ್ಮ ಉನ್ನತ ಶಿಕ್ಷಣ ಸಚಿವರು ಏನ್ ಹೇಳ್ತಾವ್ರೆ, ಓಟ್ ಚೋರಿ ಓಟ್ ಚೋರಿ ಅಂತ. ನೀವೇ ತಾನೇ ಓಟ್ ಚೋರಿ ಮಾಡ್ತಾ ಇರೋದು. ಅದ್ರ ಬದಲು ಮೇನ್ ಇಂಪಾರ್ಟೆಂಟ್ ನೀವು ಹೇಳ್ತಾ ಇದ್ರಲ್ಲ ಓಟ್ ಚೋರಿ ಅಂತ ಹೇಳ್ಬಿಟ್ಟು ನಿಮ್ಮ ಮುಖಂಡನ್ನ ಕರ್ಸಿ ಕ್ಯಾಕ್ಸ್ ಹೋಗಿರಿ ಏನಂತ ಈ ತರ ಚುನಾವಣೆ ಮಾಡೋ ಬದಲು, ಅರ್ಥ ಆಯ್ತಾ, ನಾ ನಮ್ ಕೆಟ್ಟ ಹೆಸರು ಬರ್ತದ ಅಂತ ಹೇಳ್ಬಿಟ್ಟು ಕೈವಾರದ ನಾಗರಿಕರ ಸುಮಾರು ಹದಿನಾಲ್ಕು ಹಳ್ಳಿಗೆ ಅನ್ಯಾಯ ಆಗ್ತದ. ಇದು ಲಿಕ್ವಿಡೇಷನ್ ಆಗಕ್ ಕಾರಣ ಮೂಲ ಕಾರಣ ನಿಮ್ ಬೆಂಬಲಿಗರು, ಮೇನ್ ಇಂಪಾರ್ಟೆಂಟ್. ಇದು ಲಿಕ್ವಿಡೇಷನ್ ಆಗ್ಬೇಕಂತಂದ್ರೆ ಕಾರಣನೇ ನಿಮ್ ಬೆಂಬಲಿಗರು, ನಿಮ್ಮ ಬೆಂಬಲಿಗರಿಂದನೇ ಇದಾಗಿರೋದು. ಇವತ್ತು ನಿಮ್ ಬೆಂಬಲಿಗರೇ ಏನೋ ಆರ್ಡರ್ ಮಾಡಿಸ್ಕೊಂಬಂದು ಏಕಾಏಕಿ ರಾತ್ರೋರಾತ್ರಿ ಏಳು ಗಂಟೆ ಮೇಲೆ ಇದು ಮಾಡ್ಕೊಡೋದು ಯಾವ ಯಾವ್ದೋ ಕಾನೂನಲ್ಲಿ ಇದೆಯಾ? ಏನು ಏಳು ಗಂಟೆ ಮೇಲೆ ಒಂದು ಇದು ಇದನ್ನ ಕಾರ್ಡ್ ಇಶ್ಯೂ ಮಾಡೋಂಥದ್ದು ಯಾವ್ದಾನ ಇದೆಯಾ? ಸಂಘದ ಪ್ರೋಸೆಸ್ ಪ್ರಕಾರ ಹತ್ತುವರೆ ಇಲ್ಲ ಹನ್ನೊಂದು ಗಂಟೆಯಿಂದ ಮೂರು ಗಂಟೆ ಇಲ್ಲ ನಾಲ್ಕು ಗಂಟೆವರೆಗೂ ಇರಬೇಕು. ಏಳು ಗಂಟೆ ಮುಖ ಏಳು ಗಂಟೆ ಮೇಲೆ ಅದು ಏನೋ ಅವರು ಸಂಘದ ಇವರೇ ಅಲ್ಲ ಅಂಥವ್ರ ಮುಖಾಂತರ ಕೊಡೋದು. ಅವ್ರನ್ನ ಸಿ ಒ ಅನ್ನೋ ಕೇಳಿದ್ರೆ ಏನಂತ ಗೊತ್ತಾ ಆನ್ಸರ್ ಹೇಳೋದು, ನಮಗ ಮೇಲಿನ ಅಧಿಕಾರಿಗಳು ಪ್ರೆಷರ್ ಇದೆ, ನಾವೇನು ಮಾಡೋಕ್ಕಾಗಲ್ಲ. ಇವತ್ತು ಹೋಗಿದ್ರೆ ಮನೆಯಲ್ಲಿ ಕೂತ್ಕೊಂಡಿದ್ದಾರೆ, ಯಾಕಪ್ಪ ಸಂಘದ ಇವತ್ತು ನಮ್ಗೆ ಇದು ಕೊಡಬೇಕು, ಏನಂತೀರ, ವೋಟರ್ ಲಿಸ್ಟ್ ಕೊಡಬೇಕು ಅಂತ ಹೇಳಿದ್ರೆ ಅವ್ರು ವೋಟರ್ ಲಿಸ್ಟ್ ಕೊಡಬೇಕು ಅಂತಂತಂದ್ರೆ ನಡಿ ನಾಲ್ಕು ಗಂಟೆಗೆ ಬರ್ತೀನಿ. ಅಲ್ಲಣ್ಣ, ನೀವು ಒಬ್ರು ಸಂಘದ ಸಿ ಒ ಸಿ ಒ ನೀವು ಸೆಕ್ರೆಟರಿ ಇಲ್ಲಿ ನೀವು ಇಲ್ಲಿ ಮನೆಯಲ್ಲಿ ಕೂತ್ಕೊಂಡಿದ್ರೆ ನಮ್ಗೆ ಕೊಡೋಂಥವ್ರು ಯಾರು? ಇದು ಜನಗಳಿಗೆ ಏನೋ ಅನುಕೂಲ ಮಾಡ್ಕೊಡ್ತೀರಾ ನೀವು? ಸೊಸೈಟಿ ಪಾರದರ್ಶಕವಾಗಿ ಚುನಾವಣೆ ಹೆಂಗ್ ಮಾಡ್ತೀರಾ ಅಂತಂತಂದ್ರೆ ನಮ್ಗೆ ಅಧಿಕಾರಿಗಳು ಪ್ರಜಾ ಇದು ಮೇಲಿನಿಂದ ಪ್ರಜರು, ನಾವೇನು ಮಾಡೋಕ್ಕಾಗಲ್ಲ. ಎಷ್ಟು ದೌರ್ಜನ್ಯವಾಗಿ ಮಾತಾಡ್ತಾರೆ ಅಂತಂದ್ರೆ ಒಂದು ಅರ್ಜಿ ಕೊಡಕ್ ಹೋದ್ರೆ ಇಸ್ಕೊಳ್ಳಿಲ್ಲ ಅವರು.
ಇದು ಇದು ಇದರಿಂದ ಏನಂತಂತಂದ್ರೆ ಇಲ್ಲಿ ಪಾರದರ್ಶಕವಾಗಿ ಚುನಾವಣೆ ನಡೀತಾ ಇಲ್ಲ. ನಾವು ಚುನಾವಣೆ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಯಾರು ಯಾರೂ ಅಡ್ಡಿ ಇಲ್ಲ, ಯಾರೂ ಅಡ್ಡಿ ಇಲ್ಲ ಚುನಾವಣೆ ಮಾಡಕ್ಕೆ, ಆಯ್ತಾ? ಆದ್ರೆ ಪಾರದರ್ಶಕವಾಗಿ ಚುನಾವಣೆ ಮಾಡ ಮಾಡಬೇಕು. ಏನಂತಂದ್ರೆ ಏನು ಒಂದು ಹಿಂದಿನ ಆಡಳಿತ ಮಾಡ ಇಪ್ಪತ್ತೊಂದರಾಗ ಒಂದು ಅಂತಿಮ ಆದೇಶ ಆಗಿತ್ತು, ಅಂತಿಮ ಕರಡು ಮತದಾನ ಪಟ್ಟಿ ಆಗಿತ್ತು, ಅದ್ರ ಮುಖಾಂತರ ಮತದಾನ ಮಾಡ್ರಿ. ನಮ್ಗೆ ಮತದಾನ ಮತದಾನ ಅದು ಇದು ಚುನಾವಣೆ ಮಾಡಕ್ಕೆ ನಮ್ದು ಯಾವುದೇ ಕಾರಣಕ್ಕೂ ಇದಿಲ್ಲ. ಆದ್ರಿಂದ ಇವನಂತಂದ್ರೆ ಒಂದು ಸಾರ್ವಜನಿಕ ಅನುಕೂಲ ಆಗ್ಲಿ ಅನ್ನೋ ಒಂದು ಕಾರಣದಿಂದ ಎಲ್ಲರೂ ವೋಟ್ ಮಾಡಬೇಕು. ಪ್ರತಿಯೊಬ್ಬ ಮತದಾರನಿಗೂ ಅವನ ಹಕ್ಕಿರ್ತದ ಮತದಾನದ, ಆಯ್ತಾ? ಅದರಿಂದ ಎಲ್ಲರಿಗೂ ಅವಕಾಶ ಬರಬೇಕು ಅಂತಂದ್ರೆ ಮೊನ್ನೆ ಉನ್ನತ ಶಿಕ್ಷಣ ಸಚಿವರು ನಿಮ್ಮ ಏನು ಒಂದು ಆರ್ಡರ್ ಮಾಡಿದ್ರ ಆದೇಶ, ಈ ಆದೇಶನ ಮುಂದೂಡು ಮುಂದೂಡಿ ಎಲ್ಲಾ ಒಂದು ಸದಸ್ಯರು ಸದಸ್ಯರಿಗೂ ಸ ಹದಿನೈದು ದಿನ ಹಿಂದೆ ಮುಂಚೆಗತವಾಗಿ ಸದಸ್ಯರ ಕಾರ್ಡ್ ಕೊಟ್ಟು ಚುನಾವಣೆ ಸ್ಪಷ್ಟವಾಗಿ ಅಂದ್ರೆ ಇದು ಏನೋ ಒಂದು ಇದಿಲ್ದಿರ ನೀವು ನಮ್ಕ ಮಾಡ್ಕೊಡ್ಬೇಕಂತ ಹೇಳ್ಬಿಟ್ಟು ನಿಮ್ಕ ನಾವು ವಿನಯ ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಎಲ್ಲ ಇದನ್ನೇ.
ರೇಷ್ಮೆ ಬೆಳೆಗಾರರು ಹಾಗೂ ರೈತರ ಸೇವಾ ಸಹಕಾರ ಸಂಘ ಸುಮಾರು ಹದಿನೈದು ವರ್ಷಗಳ ಹಿಂದೆ ಸಮಾಪ್ತಿ ಆಗಿರ್ತದೆ. ನಾವು ಚುನಾವಣೆ ನಡೆಸಬೇಕಂತ ಸುಮಾರು ನಾವೇ ಹತ್ತು ವರ್ಷಗಳಿಂದ ನಾವೇ ಹೋರಾಡಿದ್ದೀವಿ. ಎ ಆರ್ ಕೋರ್ಟಾಗ, ಡಿ ಆರ್ ಕೋರ್ಟಲ್ಲಿ, ಜಾಯಿಂಟ್ ರಿಜಿಸ್ಟ್ರು ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ಎಲ್ಲ ನಾವೇ ಓಡಾಡಿ ಎಲೆಕ್ಷನ್ ನಡಿಬೇಕು, ರೈತರಿಗೆ ಲೋನ್ಗಳು ಕೊಡಬೇಕು, ಸ್ತ್ರೀ ಶಕ್ತಿ ಸಂಘಗಳಿಗೆ ಲೋನ್ಗಳು ಕೊಡಬೇಕು ಅಂತ ನಾವೇ ಹೋರಾಡಿದ್ದೀವಿ. ಆದರೆ ಎಲ್ಲ ನಾವು ಹೋರಾಡಿ ಸ ಕೊನೆಯದಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆದೇಶನೂ ಮಾಡಿಸ್ಕೊಂಬಂದಿದ್ದು ಕೂಡ ನಾವೇ ಚುನಾವಣೆ ನಡೆಸಬೇಕು ಅಂತ. ಆಗ ಇನ್ನು ಎರಡು ದಿವಸ ಮುಂಚಿತವಾಗಿ ಕೊರೋನಾ ಲಾಕ್ಡೌನ್ ಆಯಿತು. ಅದು ಒಂದು ಇನಾಮಿನೇಷನ್ ಕೂಡ ಮಾಡಿದ್ವಿ ಒಬ್ಬ ಸದಸ್ಯರನ್ನ. ಆವಾಗ ನಾಮಿನೇಷನ್ ನಾಮಿನೇಷನ್ ಲಾಸ್ಟ್ ಆಯಿತು. ಒಬ್ಬರನ್ನ ಚಾಂದ್ ಪಾಷ್ ಅನ್ನೋರ್ನ ಇನಾಮಿನೇಷನ್ ಕೂಡ ಮಾಡಿದ್ರು. ಅವಾಗ ಇನ್ನು ಎರಡು ದಿವಸ ಮುಂಚೆ ಲಾಕ್ಡೌನ್ ಆಗಿದ್ದಕ್ಕೋಸ್ಕರ ಚುನಾವಣೆ ನಿಂತೋಯ್ತು. ಆವತ್ತಿಂದಾನು ಇದುವರೆಗೂ ಯಾವುದೇ ಆಡಳಿತ ಮಂಡಳಿ ಇಲ್ಲ. ಇದು ನಾವು ನಾವೇ ಚುನಾವಣೆ ನಡೆಸ್ಬೇಕಂತ ಇದು ಇದು ನಾವು ನಿಲ್ಲಿಸ್ಬೇಕಂತ ಇಲ್ಲಿ ಬಂದಿರೋರಲ್ಲ, ಚುನಾವಣೆ ನಡೆಸ್ಲಿ ಅಂದರೆ ಎರಡು ಸಾವಿರ ಇಪ್ಪತ್ತ ಒಂದರಲ್ಲಿ ಕೊರೋನಾ ಟೈಮಲ್ಲಿ ಏನು ಮತದಾರ ಪಟ್ಟಿ ಇತ್ತು ಆ ಮತದಾರ ಪಟ್ಟಿಯಂತೆ ಚುನಾವಣೆ ನಡೆಸ್ಲಿ. ಇಲ್ಲಾಂದ್ರೆ ಈಗ ಸಿ ಒ ಚುನಾವಣೆ ಮುಂಚಿತವಾಗಿಯೇ ಇಷ್ಟು ಅಕ್ರಮವಾಗಿ ಮಾಡಿದಾನಲ್ಲ, ಚುನಾವಣೆ ನಡೆದು ಆಡಳಿತ ಮಂಡಳಿ ಏನಾದರೂ ಇಲ್ಲಿ ಬಂದ್ರೆ ಆ ಸಿ ಒ ಇನ್ನೆಷ್ಟು ಅಕ್ರಮವಾಗಿ ಲೋನುಗಳು ಕೊಡೋದು, ಅಕ್ರಮವಾಗಿ ಬೋಗಸ್ ದಾಖಲೆಗಳು ಮಾಡ್ತಾನೆ. ಫಸ್ಟ್ ಆ ಸಿ ಒನ ಸಸ್ಪೆಂಡ್ ಮಾಡಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೊಂದರ ಮತಪಟ್ಟಿ ಇದೆಯಲ್ಲ, ಎಂಬತ್ತೆಂಟು ಜನ ಸಾಲಗಾರ ಕ್ಷೇತ್ರದಲ್ಲಿದ್ದಾರೆ. ಆ ಎಂಬತ್ತೆಂಟು ಜನ ಮಾತ್ರ ಮತದಾರರ ಪಟ್ಟಿ ಪರಿಶೀಲನೆ ಮಾಡಿ ಮತ್ತೆ ಮತದ ಮತದಾನ ಮಾಡೋದಕ್ಕೆ ನಮ್ಮದು ಚುನಾವಣೆ ನಡೆಸೋದಕ್ಕೆ ಯಾವುದೇ ಅಡ್ಡಿ ಇಲ್ಲ. ನಾವು ಇಷ್ಟು ದಿವಸ ನಮ್ಮ ಕ್ಷೇತ್ರದಲ್ಲಿ ನಮ್ಮ ನಮ್ಮ ವ್ಯವಸಾಯ ಕ್ಷೇತ್ರ ಸಂಘಕ್ಕೆ ಸೇರೋದು ಹದಿನಾಲ್ಕು ಹಳ್ಳಿಗಳಲ್ಲಿ ಸುಮಾರು ಇದುವರೆಗೂ ಯಾವುದೇ ಒಂದು ರೈತರಿಗೆ ಲೋನ್ ಇಲ್ಲ, ಸ್ತ್ರೀಶಕ್ತಿಗೆ ಲೋನ್ ಇಲ್ಲ. ಸುಮಾರು ಜನ ಬೇರೆ ಕಡೆ ಎಲ್ಲ ರೈತರು ಸಾಲಗಳು ತಗೊಂಡು ಎಸ್ ಎಚ್ ಡಿ ಕುಮಾರಸ್ವಾಮಿ ಅವರು ಇದ್ದಾಗ ಲೋನ್ಗಳು ಸಹ ಮನ್ನಾ ಮಾಡಿದ್ರು ಅವರು. ಅದೇ ಇಲ್ಲಿ ನಮ್ಮ ಕೈವಾರದವ್ರಿಗೆ ಆ ಭಾಗ್ಯ ಇಲ್ಲ, ಯಾಕಂದ್ರೆ ಆಡಳಿತ ಮಂಡಳಿ ಇಲ್ಲ. ಅದಕ್ಕೋಸ್ಕರ ನಮಗೆ ಎಲ್ಲ ಲಾಸ್ ಆಗಿದೆ. ಚುನಾವಣೆ ನಡೆಸಲಿ, ನಮ್ದು ಯಾವುದೇ ಅಭ್ಯಂತರ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದರ ಪಟ್ಟಿ ಪ್ರಕಾರ ನಮ್ದು ಚುನಾವಣೆ ನಡೀಲಿ. ಮತ್ತೆ ಈ ಸಿ ಒನ ಸಸ್ಪೆಂಡ್ ಮಾಡಿ ಬೇರೆ ಸಿ ಒನ ಹಾಕಿ ಈ ಮತಪಟ್ಟಿ ಪರಿಷ್ಕರಣೆ ಮಾಡಿ ಚುನಾವಣೆ ನಡೆಸಲಿ ಅಂತ ನಮ್ಮ ಮನವಿ.